ಮೊದಲನೇ ಡ್ರಾಮಾ ಆರ್ಟಿಸ್ಟು ಬಿಮಲ್ ನ ಪ್ರವೀಣ್ ಕುಮಾರ್ ಈಗ ಎಸ್ಕೇಪ್ ಆರ್ಟಿಸ್ಟ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ ಡ್ರಾಮಾ ಆರ್ಟಿಸ್ಟು DP Jain ಇಲ್ಲಿಂದ ಎಸ್ಕೇಪ್ ಆಗುವ ಪ್ರಸಂಗ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರ. ಈಗಾಗಲೇ ಗಂಟು ಮೂಟೆಯನ್ನು ಕಟ್ಟಿದ್ದಾರೆ. ಇನ್ನು ಕೆಲವೇ ದಿನ ಅಥವಾ ಕೆಲವೇ ಗಂಟೆಗಳಲ್ಲಿ ಬೆಳ್ತಂಗಡಿಯಿಂದ ಪರಾರಿ ಆಗುವಂಥ ಎಲ್ಲ ಸಂಭವನೆ ಇದೆ. ಇದರಲ್ಲೂ ಕೂಡ 3 ಕೋಟಿಯಷ್ಟು ರೂಪಾಯಿಯ ಕಿಕ್ ಬ್ಯಾಕನ್ನು ಪಡೆದುಕೊಂಡಿದ್ದಾರೆ ಎನ್ನುವ ಆರೋಪವನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿಯ ಚುನಾವಣೆ ಪೂರ್ವದಲ್ಲಿ ಇಲ್ಲಿಯ ಶಾಸಕರು 3 ಕೋಟಿ ಕಿಕ್ ಬ್ಯಾಕನ್ನು ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಲ್ಲಿ ಕೂಡ ಪಡೆದುಕೊಂಡಿದ್ದಾರೆ. ಐಬಿದು ವಿಚಾರ ಈಗಾಗಲೇ ಹೇಳಿದ್ದೇನೆ. ಆದ್ದರಿಂದ ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಯಾವ ಇಷ್ಟೆಲ್ಲ ದುಡ್ಡು ಕೊಟ್ಟು ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ತಾನೇ ಶಾಸಕರು ಒಂದು ಕಡೆ ಹೇಳಿದ್ರು, 2 ವರ್ಷ ಇದ್ರ ಬಗ್ಗೆ ನೀವು ಮಾತಾಡಬೇಡಿ, ನೀವು ಅಂಗಡಿ ಮುಂಗಟ್ಟುಗಳಲ್ಲೆಲ್ಲ ಕೂತ್ಕೊಂಡು ಈ ಹೈವೇ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಇದು 2 ವರ್ಷ ಅಲ್ಲ, ಇನ್ನು 5 ವರ್ಷ ಆದರೂ ನಾವು ಮಾತಾಡಬಾರ್ದು ಅನ್ನೋದು ಅವ್ರ ಮನಸ್ಸಿನಲ್ಲಿದೆ. ಅವ್ರು ನಿಮ್ಗೆ ಹೇಳಲಿಲ್ಲ ಅಷ್ಟೇ. ಇನ್ನು 5 ವರ್ಷ ಈ ಕಾಮಗಾರಿ ಆಗಲ್ಲ. ಇನ್ನು ಮುಂದೆ ನಾವು ಒಂದು ಹೋರಾಟವನ್ನು ಕೂಡ ಇದಕ್ಕೆ ರೂಪಿಸಲಿಕ್ಕೆ ಈಗಾಗಲೇ ಚಿಂತನೆಯನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸಾರ್ವಜನಿಕರ ಪರಿಸ್ಥಿತಿಯನ್ನು ನೋಡಿದಾಗ ಭಾಳ ನೋವಾಗುತ್ತೆ. ಯಾವ ಶ್ರೀಮಂತರು ಹೇಗೋ ಕಾರಲ್ಲಿ ಓಡಾಡ್ಬಿಡ್ತಾರೆ, ಆದರೆ ಪಾದಚಾರಿಗಳು, ಸಣ್ಣ ಸಣ್ಣ ಗಾಡಿ, ಆಟೋ ರಿಕ್ಷಾದವರು, ಇವರ ಪರಿಸ್ಥಿತಿ ನೋಡಿದಾಗ ಅದು ಚಿಂತಾಜನಕ ಪರಿಸ್ಥಿತಿಯಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಒಂದು ಸಾರ್ವಜನಿಕ ಹೋರಾಟ, ಇದೊಂದು ಪಕ್ಷದ ಜವಾಬ್ದಾರಿ ಅಲ್ಲ, ಇದು ಬೆಳ್ತಂಗಡಿಯ ಎಲ್ಲ ಸಾರ್ವಜನಿಕರು ಸೇರಿ ಈ ಹೋರಾಟವನ್ನು ಮಾಡದೇ ಇದ್ದರೆ ಇನ್ನು 5 ವರ್ಷ ಬೆಳ್ತಂಗಡಿಗೆ ರಾಷ್ಟ್ರೀಯ ಹೆದ್ದಾರಿ ಬರಲಿಕ್ಕೆ ಇಲ್ಲ. ಎಷ್ಟೋ ಸಾವುಗಳು ಆಗುವ ಸಂಭಾವನೆ ಕೂಡ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಇದೆ. ಇದನ್ನು ತಡೆಗಟ್ಟುವ ಕೆಲಸವನ್ನು ನಿಮ್ಮ ಜೊತೆ ಸೇರಿ ನಾವೆಲ್ಲರೂ ಮಾಡಬೇಕಾಗುತ್ತೆ.